ಸುಮಾರು ನಾನು ಈ ಸುವರ್ಣಸೌಧ ಪ್ರಾರಂಭ ಮಾಡಿದಾಗಿಂದ ಇಲ್ಲಿದ್ದೀನಿ. ಈ ಸತಿ ಅತಿ ಹೆಚ್ಚು ಶಾಸಕರು ಪಾಲ್ಗೊಂಡದ್ದು ನೋಡಿದ್ದೇನೆ. ನಿಮ್ಮ ಸಿಬ್ಬಂದಿಯವರು ಕೂಡ ಸ್ಪೀಕರ್ ಅಡ್ಮಿನಿಸ್ಟ್ರೇಷನ್ ಬಹಳ ಚೆನ್ನಾಗಿದೆ. ಅದಲ್ಲದೆ ಹೊರಗಡೆ ಪೊಲೀಸವರು ಮತ್ತು ಡಿಸ್ಟಿಕ್ ಅಡ್ಮಿನಿಸ್ಟ್ರೇಷನ್, ನಾನು ಸರ್ಕಾರದ ಪರವಾಗಿ ಡಿಸ್ಟಿಕ್ ಅಡ್ಮಿನಿಸ್ಟ್ರೇಷನ್ಗೆ ಮತ್ತು ಪೊಲೀಸ್ ಇಲಾಖೆ ಬಹಳ ಚೆನ್ನಾಗಿ ಎಲ್ಲ ಕಡೆನೂ ವ್ಯವಸ್ಥೆ ಮಾಡಿದ್ದಾರೆ. ನೀವು ಕೂಡ ಒಂದು ಇತಿಹಾಸ ಈ ಒಂದು ಸುವರ್ಣಸೌಧಕ್ಕೆ ಮೆರುಗು ಬರೋ ರೀತಿ ಮಾಡಿದ್ದೀರಿ. ಸೊ ಸರ್ಕಾರ ನಿಮಗೆ ಅಭಿನಂದಿಸ್ತದೆ, ನಿಮಗೆ ಮತ್ತು ಎಲ್ಲ ಅಧಿಕಾರಿಗಳಿಗೂ ಅಭಿನಂದಿಸ್ತದೆ.
ಓಕೆ, ಈಗ
ಸುಮಾರು ನಾನು ಈ ಸುವರ್ಣಸೌಧ ಪ್ರಾರಂಭ ಮಾಡಿದಾಗಿಂದ ಇಲ್ಲಿದ್ದೀನಿ. ಈ ಸತಿ ಅತಿ ಹೆಚ್ಚು ಶಾಸಕರು ಪಾಲ್ಗೊಂಡದ್ದು ನೋಡಿದ್ದೇನೆ. ನಿಮ್ಮ ಸಿಬ್ಬಂದಿಯವರು ಕೂಡ ಸ್ಪೀಕರ್ ಅಡ್ಮಿನಿಸ್ಟ್ರೇಷನ್ ಬಹಳ ಚೆನ್ನಾಗಿದೆ. ಅದಲ್ಲದೆ ಹೊರಗಡೆ ಪೊಲೀಸವರು ಮತ್ತು ಡಿಸ್ಟಿಕ್ ಅಡ್ಮಿನಿಸ್ಟ್ರೇಷನ್, ನಾನು ಸರ್ಕಾರದ ಪರವಾಗಿ ಡಿಸ್ಟಿಕ್ ಅಡ್ಮಿನಿಸ್ಟ್ರೇಷನ್ಗೆ ಮತ್ತು ಪೊಲೀಸ್ ಇಲಾಖೆ ಬಹಳ ಚೆನ್ನಾಗಿ ಎಲ್ಲ ಕಡೆನೂ ವ್ಯವಸ್ಥೆ ಮಾಡಿದ್ದಾರೆ. ನೀವು ಕೂಡ ಒಂದು ಇತಿಹಾಸ ಈ ಒಂದು ಸುವರ್ಣಸೌಧಕ್ಕೆ ಮೆರುಗು ಬರೋ ರೀತಿ ಮಾಡಿದ್ದೀರಿ. ಸೊ ಸರ್ಕಾರ ನಿಮಗೆ ಅಭಿನಂದಿಸ್ತದೆ, ನಿಮಗೆ ಮತ್ತು ಎಲ್ಲ ಅಧಿಕಾರಿಗಳಿಗೂ ಅಭಿನಂದಿಸ್ತದೆ.
ಓಕೆ, ಈಗ.